ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಎಜೆ ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ಇದು ನನ್ನ 21 ಡೇಸ್ ಚಾಲೆಂಜ್ನ 18th day ಇದಾಗಿದೆ. ನಮ್ಮ ತಂಗಿ ಮಗಳ ಬರ್ಡೇ ಇರೋದ್ರಿಂದ ನಾವು ಬೆಂಗಳೂರಿಂದ ದಾವಣಗೆರೆಗೆ ಹೋಗ್ತಾ ಇದ್ವಿ. ಮಾರ್ನಿಂಗ್ 3 ಓ ಕ್ಲಾಕಿಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ 5 ಓ ಕ್ಲಾಕ್ ಟ್ರೈನ್ಗೆ ಹೋಗ್ತಾ ಇರೋದು. ನಮ್ಮ ಮನೆಯವರ ಅಣ್ಣನ ಆಟೋದಲ್ಲೇ ನಾವು ಹೋಗ್ತಾ ಇರೋದು. ತುಂಬಾ ಖುಷಿ ಆಗ್ತಿದೆ. ಮಾರ್ನಿಂಗ್ ಹೋಗ್ಬಿಟ್ಟು ಈವ್ನಿಂಗ್ ಮತ್ತೆ ರಿಟರ್ನ್ ಬರಬೇಕಾಗಿತ್ತು. ಅದಕ್ಕೋಸ್ಕರನೇ ತುಂಬ ಸ್ಟ್ರೈನ್ ಆಗುತ್ತೆ ಅಂತಂದು ನಾವು ನೈಟೇನು ಹೋಗಲಿಲ್ಲ. ಯಾಕಂದರೆ ಸ್ಯಾಟರ್ಡೇ ಇರೋದ್ರಿಂದ, ಸ್ಯಾಟರ್ಡೇ ಸಂಡೇ ಇರೋದ್ರಿಂದ ಮತ್ತೆ ನಿದ್ದೆ ಆಗಲ್ಲ ಸರಿಯಾಗಿ ಅಂದ್ಕೊಂಡು ನಾವು ಸಂಡೇ ಮಾರ್ನಿಂಗೇ ಹೊರಟ್ವಿ. ಯಾಕಂದರೆ ಸ್ವಲ್ಪ ಆವಾಗ ರಶ್ ಇರಲ್ಲ, ಸ್ವಲ್ಪ ಫ್ರೀ ಇರುತ್ತೆ ಅಂತಂದು. ಆದರೂ ಏನೇ ಅಂದ್ಕೊಂಡ್ರು ಸಹ ಸಿಕ್ಕಾಪಟ್ಟೆ ರಶ್ ಇತ್ತು. ಫೈನಲಾಗಿ ಸೀಟ್ ಕೂಡ ಸಿಕ್ತು. ನೋಡ್ತಾ ಇರೋದು ನಾವು ನಮ್ಮ ಮನೆಯವ್ರ ಫೋಟೋ ತಗೊತಾ ಇದ್ವಿ. ಮಾರ್ನಿಂಗ್ 5:15ರಲ್ಲಿ ನಾವು ತಗೊಂಡಿದ್ದು ಫೋಟೋ. ಆಲ್ಮೋಸ್ಟ್ 6 ಓ ಕ್ಲಾಕಲ್ಲಿ ನಾನು ವಿಡಿಯೋ ಮಾಡ್ಕೊತಾ ಇದ್ದಿದ್ದು ಟ್ರೈನಲ್ಲಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆಲ್ಮೋಸ್ಟ್ 8 ಓ ಕ್ಲಾಕ್ ಆಗೋಗ್ಬಿಡ್ತು, 8, 8:30 ಹಂಗೆ. ಇದು ನಮ್ಮ ಮನೆಯವ್ರಿಗೆ ನಾನು ಕಣ್ಣು ಈ ಥರ ಮಾಡೋದು ಸ್ವಲ್ಪ ಕೋಪ ಬರ್ಸ್ಬಿಟ್ಟಿದೆ, ಅದಕ್ಕೋಸ್ಕರನೇ ಕಣ್ಣು ಈ ಥರ ಮಾಡಿದ್ದು. ಅಲ್ಲಿ ನೋಡಿ ಅಜ್ಜಿ ಮೊಮ್ಮಗಳು ತಿಂಡಿ ತಿನ್ನಿಸ್ತಾ ಇದೆ ಅಜ್ಜಿ ಅವ್ರ ಮೊಮ್ಮಗಳಿಗೆ. ಇಲ್ಲಿ ನಮ್ಮ ಮನೆಯವ್ರು ನನಗೆ ತಿನ್ನಿಸ್ತಾ ಇದ್ರು, ಎಲ್ಲರೂ ನೋಡ್ತಾ ಇದ್ರು. ಬಟ್ ಯಾರೇನೇ ನೋಡಿರಲಿ ನಮ್ಮಿಬ್ಬರ ಮಧ್ಯೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅದು ಇಂಪಾರ್ಟೆಂಟು. ಸೊ ನಾನು ವೀಡಿಯೋಸ್ನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಹುಷಾರಿಲ್ಲದೆ ಕಾರಣದಿಂದ ನನಗೆ ವೀಡಿಯೋಸ್ ಯಾವುದೇ ರೀತಿಯಾಗಿ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. 3-4 ಡೇಸ್ ಹಾಸ್ಪಿಟಲ್ ತೋರಿಸ್ಕೊಂಡಾದ್ಮೇಲೆ, ಟ್ಯಾಬ್ಲೆಟ್ಸ್ ತೊಗೊಂಡಾದ್ಮೇಲೆ ಇವತ್ತು ಫೈನಲಾಗಿ ನನ್ನ ಧ್ವನಿ ಒಂದು 95% ಸರಿ ಹೋಗಿರೋದ್ರಿಂದ ವೀಡಿಯೋಸ್ ಅವತ್ತಿಂದ ಅವತ್ತು ನಾನು ಏನು ಮಾಡಬೇಕು ಅದನ್ನೆಲ್ಲ ಕರೆಕ್ಟಾಗಿ ನಾನು ನನ್ನ ರುಟೀನಲ್ಲಿ ನಾನು ಮಾಡಿದ್ದೀನಿ 21 ಡೇಸ್ ಕೂಡ. ಬಟ್ ವೀಡಿಯೋಸ್ ಈಗ ಮ್ಯೂಸಿಕ್ ಹಾಕಿ ಒಂದು ನಾನು ಮಾಡಿದ್ದೆ, ಬಟ್ ಅಷ್ಟಾಗಿ ಅದು ಓಡಲಿಲ್ಲ. ಅದಕ್ಕೋಸ್ಕರ ವಾಯ್ಸ್ ಕೊಟ್ಟೆ ಮಾಡಬೇಕು ಅಂದ್ಕೊಂಡು ನಾನು ಲೇಟಾದರೂ ಪರವಾಗಿಲ್ಲ, ಲೇಟೆಸ್ಟಾಗಿ ವೀಡಿಯೋಸ್ನ ವಾಯ್ಸ್ ಓವರ್ ಕೊಟ್ಕೊಂಡೇ ಮಾಡಬೇಕು ಅಂತಂದು ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ತುಂಬ ಡಿಲೇ ಆಗಿದೆ. ಮತ್ತೊಮ್ಮೆ ನಾನು ಲಾಸ್ಟ್ ಟೈಮು ಕ್ಷಮೆ ಕೇಳಿದ್ದೆ, ಈಗಲೂ ಸಹ ಅದನ್ನೇ ಕೇಳೋದು. ಫೈನಲಾಗಿ ಅಜ್ಜಂಪುರ ಬಂದಾದ ನಂತರದಲ್ಲಿ ಆ ಟ್ರೈನ್ ಫುಲ್ ಖಾಲಿನೇ ಆಗೋಗ್ಬಿಟ್ಟಿತ್ತು. ನನಗಿಂತ ಆರಾಮಾಗಿ ಒಂದಿಷ್ಟು ವೀಡಿಯೋಸ್ ಎಲ್ಲ ಮಾಡ್ಕೊಂಡೆ ನಮ್ಮ ಮನೆಯವ್ರ ಜೊತೆಗೆ. ನನ್ನ ಪುಟ್ಟ ಮಗು ಇತ್ತು, ಅವ್ರಿಗೂ ಸಹ ನಮ್ಮ ಮನೆಯವ್ರು ಶೇಂಗಾ ಎಲ್ಲ ಕೊಡಿಸಿದ್ರು. ನನ್ನ ಹತ್ರ ಚಾಕ್ಲೇಟ್ ಇತ್ತು, ಅದನ್ನು ಸಹ ಕೊಟ್ಟಿದ್ದು. ತುಂಬ ಚೆನ್ನಾಗೇ ಇತ್ತು ಇವತ್ತಿನ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಆಲ್ಮೋಸ್ಟ್ ಒಂದು 4-5 ಡೇಸ್ ಆಗೋಗ್ಬಿಟ್ಟಿದೆ, ಅದಕ್ಕೆ ಅವತ್ತಿನ ದಿನ ಅಂತ ಹೇಳ್ತಾ ಇರೋದು. ನಮ್ಮ ಮನೇಲಿ ಫೋಟೋಕ್ಕೆ ಬರೋದಿಲ್ಲ, ಅದಕ್ಕೋಸ್ಕರ ಅವನಿಗೆ ಸ್ವಲ್ಪ ಬೈದು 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 ಫೋಟೋ ಕ್ಯಾಮ್ರಾ ಮುಂದೆ ತರಿಸ್ತೀನಿ. ತುಂಬಾ ಖುಷಿಯಾಗಿತ್ತು. ಬಟ್ ದಾವಣಗೆರೆಗೆ ಹೋಗೋದು ತುಂಬಾ ಸರ್ಕಸ್ ಆಗೋಗ್ಬಿಟ್ಟಿತ್ತು. 2 ಟ್ರೈನ್ ಚೇಂಜ್ ಮಾಡಿಕೊಂಡು, ಯಾಕೆಂದರೆ ನಮ್ಗೆ ಡೈರೆಕ್ಟಾಗಿ ದಾವಣಗೆರೆಗೆ ಟ್ರೈನ್ ಸಿಕ್ಕಿರಲಿಲ್ಲ. 10 ಗಂಟೆಗೆ ಹೋಗ್ತೀವಿ ಅಂತ ಅಂದ್ಕೊಂಡಿದ್ದು, ಬಟ್ ನಾವು ಬಂದಿದ್ದು 12:45ಗೆ. ಆಲ್ಮೋಸ್ಟ್ ಅರ್ಧ ದಿನನೇ ಕಳೆದೋಗ್ಬಿಟ್ಟಿತ್ತು. ಬಟ್ ನಾವೇನು ರೆಸ್ಟ್ ಮಾಡಲಿಲ್ಲ.
ಯಾರು ಚಿನ್ನಿ ಅವರು? ಸರಿಮಾ.
ಮಗಳು ನೋಡಿ ತುಂಬಾ ಖುಷಿ ಆಯಿತು. ನಮ್ಮ ತಂಗಿ ನಮ್ಗೆ ಗೊತ್ತಿಲ್ಲದಂಗೆ ವೀಡಿಯೋ ಮಾಡಿದ್ಲು. ಅದಾದಮೇಲೆ ಫ್ರೆಶ್ ಅಪ್ ಎಲ್ಲ ಆಗಿ ನಮ್ಮಮ್ಮ ದೋಸೆ ಹಾಕ್ಕೊಟ್ಟಿದ್ರು, ದೋಸೆ ತಿಂತಾಯಿದ್ವಿ. ಮಾರ್ನಿಂಗ್ ಬರ್ತೀವಿ ಅಂತಂದು ಪಾಪ ಅವ್ರು ದೋಸೆ ಹಿಟ್ಟೆಲ್ಲ ಹಾಕಿ ದೋಸೆ ರೆಡಿ ಮಾಡ್ಕೊಂಡಿದ್ರು. ನಾವು ಮಧ್ಯಾಹ್ನ 12:45ಗೆ ಹೋಗಿದ್ವಿ. ಇನ್ನೇನು ಮಾಡೋದು, ಮತ್ತೆ ಬೇರೆ ಏನೂ ಮಾಡಿಸ್ಕೊಳಕ್ಕಾಗಲ್ಲ ಅಂತಂದು ಅವ್ರಿಗೂ ಸುಮ್ಮನೆ ತೊಂದರೆ ಯಾಕೆ ಅಂತಲೇ ದೋಸೆನೇ ತಿಂತಾಯಿದ್ವಿ. ನನ್ನ ಮಗಳು ನೋಡಿ ನಮ್ಮ ಜೊತೆಗೆ ಎಷ್ಟು ಅಂದರೆ ತುಂಬ ದಿನ ಆದಮೇಲೆ ಹೋದ ನಂತರದಲ್ಲಿ ತುಂಬ ಹಠ ಮಾಡ್ತಾರೆ ಅಂತಾರಲ್ಲ, ಹಂಗೆ ಮಾಡ್ತಾಯಿದ್ಲು. ನಾವು ಟೈಮ್ ಇಲ್ಲದೆ ಇರೋ ಕಾರಣದಿಂದ ನಾವು ಬೇಗ ಬೇಗ ನಾವು BS Channabasappa and ಸನ್ಸ್ಗೆ ಹೋಗ್ಬಿಟ್ಟು ನನ್ನ ಮಗಳಿಗೆ ಬರ್ಡೇಗೆ ಬಟ್ಟೆ ಸೆಲೆಕ್ಷನ್ಸ್ ಮಾಡ್ತಾಯಿದ್ವಿ. ನಾನು ನನ್ನ ಸೆಲೆಕ್ಷನ್ ಮಾಡ್ತಾಯಿದ್ರೆ ನಮ್ಮ ಮನೆಯವ್ರು ಒಂದು ಮಾಡ್ತಾಯಿದ್ರು, ನನ್ನ ತಂಗಿ ಒಂದು ಮಾಡ್ತಾಯಿದ್ರು. ಅವಳಿಗೆ ತುಂಬ ಇಷ್ಟ ಆಗಿತ್ತು. ಬಟ್ ಪಾರ್ಟಿ ವೇರ್ ಅಲ್ವಾ, ಬರ್ಡೇಗೆ ಸ್ವಲ್ಪ ಚೆನ್ನಾಗಿರಲಿ ಅಂತಂದು ನನಗಿದು ಇಷ್ಟ ಆಗಿತ್ತು. ಬಟ್ ನಮ್ಮ ಸರ್ ಕೂಡ ನನಗೊಂದು ಡ್ರೆಸ್ ಕೊಡಿಸಿದ್ರು ಪಾಪುಗೆ. ಮನೆಗೆ ಪಾಪು ನೋಡ್ಲಿಕ್ಕೆ ಬಂದಾಗ ಸೇಮ್ ಅದು ಇದೇ ಥರ ಇತ್ತು. ಅದಕ್ಕೋಸ್ಕರ ಫೈನಲಾಗಿ ಬ್ಲೂ ಕಲರ್ನೇ ಸೆಲೆಕ್ಷನ್ ಮಾಡಿದ್ವಿ. ಅದು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ದಸರಾ ಹಬ್ಬ ಇರೋದ್ರಿಂದ ತುಂಬಾ ರಶ್ ಇತ್ತು. ಆದ್ರೂ ಲಾಸ್ಟ್ ಟೈಮ್ಗೆ ಹೋಲಿಸ್ಕೊಂಡ್ರೆ ಈಗ ಸ್ವಲ್ಪ ಬೆಟರ್ ಅನ್ನಿಸ್ತು. ಅದಕ್ಕೋಸ್ಕರ ಬೇಗ ಬೇಗ ಡ್ರೆಸ್ಸೆಲ್ಲ ತೊಗೊಂಡ್ವಿ. ಬಟ್ ಅದು ಡ್ರೆಸ್ಸೆಲ್ಲ ತೋರಿಸಿಲ್ಲ, ಲಾಸ್ಟಲ್ಲಿ ತೋರಿಸ್ತೀನಿ. ಮತ್ತು ತುಂಬ ಬಿಸಿಲಿರೋದ್ರಿಂದ ಜ್ಯೂಸ್ ಎಲ್ಲ ಕುಡ್ಕೊಂಡು ನಾವು ನಮ್ಮ ಮನೆಯಲ್ಲಿ ಸ್ವಲ್ಪ ತಮಾಷೆ ಮಾಡ್ತಾಯಿದ್ವಿ. ಅವ್ರನ್ನ ಮನೆಗೆ ಬಿಟ್ಟು ಮತ್ತು ನಾವು ಬೇರೆ ಕಡೆ ಸ್ವಲ್ಪ ಕೆಲಸ ಇತ್ತು ಅಂತ ಅಲ್ಲಿಗೆ ಹೋಗಿದ್ದು.
ವಾ, ಓಡಿ ಓಡಿ ಓಡಿ. ಹ್ಞೂ, ಹಾಕೇನ. ಧೃತಿಮಾ, ಹಿಡ್ಕೆ ಹಿಡ್ಕೆ ಹಿಡ್ಕೆ. ಬಾ, ಡ್ಯಾಶ್ ಮಾಡು.
ತಂಗಿ ಜೊತೆಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದೆ. ಮತ್ತು ಮನೆಗೆ ಬಂದಮೇಲೆ ನಮ್ಮ ಅಳಿಯ ಕೂಡ ಬಂದಿದ್ದ. ನನ್ನ ಮಗಳು ಕೂಡ ಅವ್ರ ಜೊತೆಗೆ ಫುಲ್ ಆಟ ಆಡ್ತಾಯಿದ್ಲು. ನೋಡಿ ತುಂಬ ಖುಷಿ ಆಯಿತು. ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಸ್ವಲ್ಪ ಸುಸ್ತಾಗ್ತಿತ್ತು ಅಂದರೆ ನಮ್ಮ ಮನೇಲಿ ಮಲ್ಕೊಂಡಿದ್ರು. ಅದಕ್ಕೋಸ್ಕರ ನಾವು ಮನೇಲಿ ಮೂವಿ ಹಾಕಿದ್ರು. ಮೂವಿ ನೋಡ್ತಾ ಫುಲ್ಲು ಇಂಟ್ರೆಸ್ಟ್ ಕೊಟ್ಟು ಮೂವಿ ನೋಡ್ತಾಯಿದ್ರೆ ವೇದ ಮೂವಿ. ಎಲ್ಲರ ಕಣ್ಣಲ್ಲೂ ನೀರು. ಶಿವರಾಜ್ ಕುಮಾರ್ ಸರ್ ಆ್ಯಕ್ಟ್ಗೆ ಏನಂತಾರಲ್ಲ, ಆ ಮೂವಿ ಕೂಡ ಹಾಗೇ ಇದೆ, ಅಷ್ಟು ಬ್ಯೂಟಿಫುಲ್ಲಾಗಿದೆ. ನನಗಂತೂ ಇನ್ನೊಂದ್ಸರಿ ನೋಡಬೇಕು ಅಂತ ಅನಿಸಿತು. ಬಟ್ ಅಷ್ಟೇ, ನಾನು ಜಾಸ್ತಿ ಮೂವೀಸ್ ನೋಡಲ್ಲ. ಬಟ್ ಈ ಮೂವಿ ನೋಡಿದ ತಕ್ಷಣ ನೋಡಲೇಬೇಕು ಅಂತ ಅನ್ನಿಸ್ತು. ಫೈನಲಾಗಿ 7 ಓ ಕ್ಲಾಕ್ ಆಗೇ ಹೋಗ್ಬಿಡ್ತು. ಇನ್ನೂ ಡೆಕೋರೇಷನ್ ಏನೂ ಮಾಡಿರಲಿಲ್ಲ. ಎಲ್ಲ ಡಕ್ಕೆಲ್ಲ ಹಾಕಿದ ಮೇಲೆ ಎಲ್ಲರೂ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ನನಗೂ ಸ್ವಲ್ಪ ಫ್ರೀ ಆಗಿರಲಿ ಅಂತ ನೈಟಿ ಹಾಕ್ಕೊಂಡಿದ್ದೆ. ಬಟ್ ಇದು ನಾನು ಅಂತ ಅನ್ಸೋಷ್ಟು ಇದಾಗೋಗ್ಬಿಟ್ಟಿತ್ತು. ಪಾಪು ನೋಡಿ ಎಷ್ಟು ವೀಕಾಗಿ ಹೋಗ್ಬಿಟ್ಟಿದ್ದಾಳೆ ಅಂದರೆ ತುಂಬ ವೀಕಾಗಿ ಹೋಗಿದ್ದಾಳೆ. ತುಂಬ ಬೇಜಾರು ಕೂಡಿತ್ತು. ಆದರೂ ಬರ್ಡೇ ಅಲ್ವಾ. ಸೊ ಇದು ಬರ್ಡೇಗೆ ನಾವು ಸೆಲೆಕ್ಷನ್ ಮಾಡಿದಂತಹ ಡ್ರೆಸ್ಸು. ಮತ್ತು ಅದಕ್ಕೆ ಶೂನು ಸಹ ತುಂಬ ಕಡೆ ಹುಡುಕಿದ್ವಿ, ತುಂಬ ಕಾಸ್ಟ್ಲಿ ಇತ್ತು. ಅದಕ್ಕೆ ಒಂದು ದಿನದ ಮಟ್ಟಿಗೇನು ಅಷ್ಟು ಕಾಸ್ಟ್ಲಿ ಇದೇನು ಅವಶ್ಯಕತೆ ಇಲ್ಲ ಅಂದ್ಕೊಂಡು ನಾವು ನಾರ್ಮಲ್ ಆಗಿರೋ ಶೂನೇ ತೊಗೊಂಡ್ವಿ. ಬಟ್ ಅದು ತುಂಬ ಪ್ರಿನ್ಸಸ್ಸಾಗಿ ತುಂಬ ಚೆಂದ ಕಾಣ್ತಾ ಇತ್ತು ಅವಳಿಗೆ. ಮತ್ತು ಫೈನಲಾಗಿ ಡೆಕೋರೇಷನ್ ಮಾಡೋರೆಲ್ಲರೂ ಬಂದರು. ಅವರು ಸಹ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಅಂತಲೇ ಹೇಳ್ಬೋದು.
ಫೈನಲಾಗಿ ಡೆಕೋರೇಷನ್ ಎಲ್ಲ ಆಯಿತು. ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಮಾಡಿದರು. ಫೈನಲಾಗಿ ಬರ್ಡೇ ಕೂಡ ಸೆಲೆಬ್ರೇಷನ್ ಮಾಡಿದ್ವಿ. ಅವ್ರ ಹಸ್ಬೆಂಡ್ ಬಂದಿರಲಿಲ್ಲ, ತುಂಬ ಬೇರೆ ಬೇಜಾರಾಯಿತು. ಯಾಕಂದರೆ ಬರಬೇಕಿತ್ತು, ಬಂದಿರಲಿಲ್ಲ. ಒಂದೇನು ಹೇಳ್ತೀನಿ ಅಂತಂದರೆ, ಇಷ್ಟಪಟ್ಟು ಮದುವೆ ಆಗ್ತಿದ್ದೀವಿ ಅಂತ ಅಂದಾಗ, ಮನೆಯವ್ರ ವಿರುದ್ಧವಾಗಿ ಮದುವೆ ಆಗ್ತಿದ್ದೀವಿ ಅಂತ ಅಂದಾಗ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ತುಂಬ ಚೆನ್ನಾಗಿ ಇರಬೇಕಾಗುತ್ತೆ, ಕಷ್ಟನೋ ಸುಖನೋ. ಬಟ್ ಇಲ್ಲಿ ನನ್ನ ತಂಗಿ ಜೀವನದಲ್ಲಿ ತುಂಬ ವಿರುದ್ಧವಾಗಿ ಹೋಗ್ಬಿಟ್ಟಿದೆ, ಅದೊಂದು ಬೇಜಾರಿದೆ. ಫೈನಲಾಗಿ ಬರ್ಡೇ ಎಲ್ಲ ಮುಗಿಸ್ಕೊಂಡು ಅವಳಿಗೆ ಬೇಜಾರಾಗಬಾರ್ದು ಅಂತ ಅದು ಯಾವ ಮಾತುಗಳ್ನ ಆಡದೆ ನಮ್ಮ ಅಣ್ಣ ನೈಟೇ ನಮಗೆ ಬಿಟ್ಟರು. ನಾವು ಸೀದಾ ಮತ್ತೆ ಬಸ್ ಸ್ಟಾಪ್ಗೆ ಬಂದು ಮಾರ್ನಿಂಗ್ ಅನ್ನೋಷ್ಟಿಗೆ ಬೆಂಗಳೂರು ರೀಚ್ ಆಗಿದ್ವಿ. ಸೊ ಇದಾಗಿತ್ತು ನನ್ನ 21 ಡೇಸ್ ಚಾಲೆಂಜ್ನ 18th day ಅಂತಲೇ ಹೇಳ್ಬೋದು. ಇವತ್ತು ನನ್ನ ವಾಯ್ಸ್ ತುಂಬಾ ಚೆನ್ನಾಗಾಗಿರೋದ್ರಿಂದ ಅದಕ್ಕೋಸ್ಕರ ವಾಯ್ಸ್ ಕೊಡ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಮತ್ತು ನಾಳಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಬಟ್ ಲೇಟಾಗಾದ್ರೂ ನಾನು ಅವತ್ತಿಂದ ಅವತ್ತು ಏನು ಮಾಡಿದ್ದೀನಿ ಅದನ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.